ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ. ಬೆಂಗಳೂರಿನ ಪ್ರಖ್ಯಾತಿ ಹೊಂದಿರುವಂಥ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಬೆಂಗಳೂರಿನ ಮರಿಯಪ್ಪನ ಪಾಳ್ಯದಲ್ಲಿರುವಂಥ ದೇವಸ್ಥಾನದಲ್ಲಿ 42ನೇ ವರ್ಷದ ಶ್ರೀ ಶರವಣಭವ ಆಡಿ ಕೃತಿಕೆಯ ಮಹೋತ್ಸವವು ಯಶಸ್ವಿಯಾಗಿ ಜರುಗುತ್ತಿದೆ.
ಸರ್, 42ನೇ ವರ್ಷದ ಆಡಿಕಿರ್ತಿಗೆ ಅಂಗವಾಗಿ ಅದ್ಧೂರಿಯಾಗಿ ಭಾನುವಾರ ಪ್ರಾರಂಭವಾಯಿತು. ಭರಣಿ ದಿವಸ ಬೆಳಗ್ಗೆ ಗಣಪತಿ ಹೋಮವನ್ನು ಮಾಡಿ, ಪೂಜೆ ಪುನಸ್ಕಾರವನ್ನು ಮಾಡಿ, ಮಹಾಮಂಗಳಾರತಿ ಆಯಿತು. ನಿನ್ನೆ ಆಡಿಕಿರುತಿಗೆ ದಿವಸದಿಂದ 3:30 ಗಂಟೆಗೆ ದೇವರಿಗೆ ಅಭಿಷೇಕ ಹಾಗೂ ಉತ್ಸವಮೂರ್ತಿಗೆ ಅಲಂಕಾರ ಎಲ್ಲರೂ ಕೂಡ ಮಾಡಿ, 10 ಗಂಟೆಗೆ ದೇವ್ರನ್ನ ಮಹಾಮಂಗಳಾರತಿ ಮಾಡಿ ದೇವ್ರನ್ನ ಆಚೆ ಬಿಡುವಂಥ ದೇವರ ಆಶೀರ್ವಾದ ಮಾಡಿದ್ರು. ಅದನ್ನು ನಮ್ಮ ದೇವ್ರ ಹತ್ರ ಬೇಡ್ಕೊಂಡವ್ರೆ, ಅದು ಆಗಿದೆ. ಅದಕ್ಕೋಸ್ಕರವಾಗಿ ಸುಮಾರು ಆಚೆ ಕಡೆಯಿಂದ ಇಲ್ಲಿಂದ 2 ಕಿಲೋಮೀಟರ್, 3 ಕಿಲೋಮೀಟರ್ ದೂರದಲ್ಲಿರುವಂಥವ್ರು ಕೂಡ ಸುಮಾರು ಲಕ್ಷ ಸಾವಿರಾರು ಜನ ಸಂಖ್ಯೆಯಲ್ಲಿ ಬಂದು ದೇವರನ್ನ ಆಶೀರ್ವಾದ ಪಡೆದು, ಮುಂದಿನ ದಿವಸಗಳಲ್ಲಿ ಇದು ಇತಿಹಾಸ ಕೂಡ ಕಂಡರಿಯೋದಂಥ ಸುಬ್ರಹ್ಮಣ್ಯ ಸ್ವಾಮಿ ಆಗ್ತಾರೆ ಅಂತ ಕೂಡ ನಾವು ಹೇಳಕ್ಕೆ ಇಷ್ಟಪಡ್ತೇವೆ.
ಈಗ 42 ವರ್ಷದಿಂದ ಉತ್ಸವ ಮತ್ತು ಮೆರವಣಿಗೆ, ಅನ್ನದಾನ ಕಾರ್ಯಕ್ರಮ ಎಲ್ಲವನ್ನು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಮರಿಯಪ್ಪನ ಪಾಳ್ಯದಲ್ಲಿ ನಡೆಸ್ತಾ ಇದ್ದೀವಿ. ಎಲ್ಲ ಕಾರ್ಯಕರ್ತರು, ನಮ್ಮಲ್ಲಿ ಯಾರಿದ್ದಾರೋ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಸೇರಿ, ಒಂದಾಗಿ ನಿಂತು, ಒಂದು ತಾಯಿ ಮಕ್ಕಳಾಗಿದ್ದು, ನಾವು ತುಂಬ ವಿಶೇಷದಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ 3000 ಜನ ಬರ್ತಾರೆ. ವಿಶೇಷ ಅಭಿಷೇಕಗಳು ನಡೀತದೆ, ವಿಶೇಷ ಅಲಂಕಾರಗಳು ನಡೀತದೆ, ವಿಶೇಷ ಪೂಜೆಗಳು ನಡೀತದೆ. ಅದಕ್ಕಾಗಿ ನಾವು ಈ ದೇವರಿಗೆ ಕೃತಜ್ಞತೆ ಹೇಳ್ಕೊಂತ ಇದ್ದೀವಿ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಖ್ಯಾತ ಒಂದು ದೇವಸ್ಥಾನ ಆಗಿರುವಂತಹ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿದ್ದೇವೆ. ಸೊ ಇಲ್ಲಿ ಹಲವಾರು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸುಮಾರು ಒಂದು ವಾರದಿಂದ ನಡೀತಾ ಇದೆ ಅಂತಾನೆ ಹೇಳ್ಬೋದು. 28ನೇ ತಾರೀಕು ಈ ಒಂದು ಭಾನುವಾರದಿಂದ ಸ್ಟಾರ್ಟ್ ಆಗಿದ್ದು 1ನೇ ತಾರೀಕುವರೆಗೂ ನಡೀತಾ ಇದೆ. ಸೊ ಈ ಒಂದು ವಿಶೇಷ ಏನಪ್ಪಾ ಅಂದ್ರೆ, 42ನೇ ವರ್ಷದ ಒಂದು ಶ್ರೀ ಶರವಣ ಭವ ಆಡಿ ಕೃತಿಕೆ ಮಹೋತ್ಸವ. ಸೊ ಈ ಒಂದು ಮಹೋತ್ಸವ ತುಂಬಾ ಯಶಸ್ವಿ, ಅರ್ಥಪೂರ್ಣ ಹಾಗೂ ವಿಜೃಂಭಣೆಯಾಗಿ ಜರುಗಿದೆ ಅಂತಾನೆ ಹೇಳ್ಬೋದು. ಸಹಸ್ರಾರು ಭಕ್ತ ವೃಂದ ಸುಮಾರು ಊರುಗಳಿಂದ ಆಗಿರ್ಬೋದು, ಸ್ಥಳೀಯವಾಗೂ ಅಷ್ಟೇ ಸುಮಾರು 400ರಿಂದ 500 ಜನ ಸೊ ಈ ಒಂದು ಆಡಿ ಕೃತಿಕೆ ಮಹೋತ್ಸವದಲ್ಲಿ ಪಾಲ್ಗೊಂಡ್ರು. ಅದೇ ತರಾನೇ ಇಲ್ಲಿ ಒಂದು ಹಲವಾರು ಸುಮಾರು ಒಂದು ಅನ್ನದಾನ ಆಗಿರ್ಬೋದು, ಬೇರೆ ಬೇರೆ ಒಂದು ಕಾರ್ಯಕ್ರಮಗಳನ್ನ ಆಯೋಜಿಸುವ ಮುಖಾಂತರ ಸುಮಾರು 42 ವರ್ಷದಿಂದ ನಿರಂತರವಾಗಿ ಸುದೀರ್ಘವಾಗಿ ನಡೆಸ್ಕೊಂಡ ಬರ್ತಿದ್ದಾರೆ. ನೋಡ್ಬೋದು, ಇಲ್ಲಿ ದೇವಸ್ಥಾನದ ಹಲವಾರು ಟ್ರಸ್ಟ್ಗಳು ಮತ್ತೆ ಭಕ್ತ ವೃಂದ ಮತ್ತೆ ಹಲವಾರು ಮಹನೀಯರನ್ನ ನೋಡ್ಬೋದು. ಅರ್ಚಕರಿದ್ದಾರೆ ಮತ್ತೆ ಟ್ರಸ್ಟ್. ಸೊ ದೇವಸ್ಥಾನದ ಒಂದು ಗೋಪುರ. ಸೊ ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ತುಂಬಾ 400ರಿಂದ 500 ಕಾವಡಿಗಳು ಬಂದು ಈ ಒಂದು ಅವರ ಒಂದು ಬೇಡಿಕೆಯನ್ನ ದೇವರ ಹತ್ರ ಸಲ್ಲಿಸಿದ್ದಾರೆ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ತುಂಬಾ ಶಕ್ತಿ, ಒಂದು ಶಕ್ತಿ, ನಂಬಿಕೆ ಮತ್ತೆ ಒಂದು ಭರವಸೆ ಇರುವಂತ ಒಂದು ದೇವಸ್ಥಾನ ಅಂತಾನೆ ಹೇಳ್ಬೋದು. ಸೊ ತುಂಬಾ ಏನೇ ಅನ್ಕೊಂಡ್ರು ಇಲ್ಲಿ ಒಂದು ಆಗತ್ತೆ. ತುಂಬಾ ಶಕ್ತಿ ಪೀಠ. ನೀವು ಭೇಟಿ ನೀಡಿಲ್ಲ ಅಂದ್ರೆ ಒಂದ್ಸತಿ ಬಂದು ಭೇಟಿ ನೀಡಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಜಯೊಂದಿಗೆ ಸಂತೋಷ್ ಆದ್ಯ ಮಹಾರಾಜ್, SS news.